ನಮಸ್ಕಾರ. ನೀವು ನಿಮ್ಮ ಎಕ್ಸನ್ನು ಮಿಸ್ ಮಾಡ್ಕೋತಾ ಇದ್ದೀರಾ. ನಿಮ್ಮ ಹಳೆಯ ಸಂಗಾತಿ ಜೊತೆ ಕಳೆದಿದ್ದ ಸಮಯ ಆಗಿರ್ಬೋದು, ಆಡಿದ ಮಾತುಗಳಾಗಿರ್ಬೋದು, ಅಥವಾ ಪ್ರೀತಿ ಮೇಲೇ ನಂಬಿಕೆ ಕಳ್ಕೊಂಡಿದ್ದೀರಾ. ಹಾಗಿದ್ರೆ ಈ ವಿಡಿಯೋವನ್ನು ಖಂಡಿತವಾಗ್ಲೂ ನೋಡಿ. ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಾವು ಒಂದು ಸಂಬಂಧಕ್ಕೆ ಇಳಿದಾಗ ಆ ಸಂಬಂಧ ಶುರುಗೆ ತುಂಬಾ ಚೆನ್ನಾಗಿರುತ್ತೆ. ಅವರನ್ನು ಮೀಟ್ ಮಾಡಬೇಕು ಅಂತ ಕಾಯ್ತಾ ಇರ್ತೀವಿ, ಒಬ್ರನ್ನೊಬ್ರು ಪರಸ್ಪರ ನೋಡಲಿಕ್ಕೆ ಕಾಯ್ತಾ ಇರ್ತೀವಿ, ಮಾತನಾಡಲಿಕ್ಕೆ ಕಾಯ್ತಾ ಇರ್ತೀವಿ, ಎಷ್ಟೊಂದು ಭಾವನೆಗಳನ್ನು ಹಂಚ್ಕೊಂಡಿರ್ತೀವಿ, ಎಷ್ಟೊಂದು ಜಾಗಕ್ಕೆ ಹೋಗಿರ್ತೀವಿ, ಎಷ್ಟೊಂದು ಪ್ರಾಮಿಸನ್ನು ಮಾಡಿರ್ತೀವಿ. ಕೆಲವು ಸತಿ ದೈಹಿಕವಾಗಿ, ಮಾನಸಿಕವಾಗಿ, ಎಮೋಷ್ನಲಿ, ಫೈನಾನ್ಷಿಯಲಿ ಹಲವಾರು ಇನ್ವೆಸ್ಟ್ಮೆಂಟನ್ನು ಆ ವ್ಯಕ್ತಿಯಲ್ಲಿ ನಾವು ಮಾಡಿರ್ತೀವಿ. ಏನೋ ಒಂದು ಮನಸ್ತಾಪ ಬರುತ್ತೆ, ನಿಮಗೂ ಆ ವ್ಯಕ್ತಿಗೆ ಒಂದು ಜಗಳ ಆಗುತ್ತೆ ಅಥವಾ ಒಂದು ಸಣ್ಣ ಮೋಸ ಆಗುತ್ತೆ. ಇದೆಲ್ಲವೂ ನಿಮ್ಮನ್ನು ಕುಗ್ಗಿಸ್ಬಿಡುತ್ತೆ. ಕೊನೆಗೆ ಆ ಸಂಬಂಧ ಎಷ್ಟು ಮಟ್ಟಿಗೆ ವಿಷಕರ ಆಗುತ್ತೆ ಅಂತ ಹೇಳಿದ್ರೆ, ನನಗೆ ಇನ್ನು ಈ ವ್ಯಕ್ತಿಯೊಟ್ಟಿಗೆ ಇರೋಕ್ಕಾಗಲ್ಲಪ್ಪ ಅಂತ ಹೇಳಿ ಪರಸ್ಪರ ಒಪ್ಪಿಗೆ ಇಲ್ಲದೆ ಇದ್ರೂ ಕೂಡ ಒಂದೊಂದ್ಸತಿ ಆ ವ್ಯಕ್ತಿ ನಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಇಲ್ಲ ಅಂತ ಹೇಳಿದ್ರೆ ನಾವೇ ನಮ್ಮನ್ನು ಚೂಸ್ ಮಾಡಿ ಈ ಸಂಬಂಧದಿಂದ ಆಚೆ ಬಂದಿರ್ತೀವಿ. ನಾವೆಲ್ರಿಗೂ ನಾವು ಮನುಷ್ಯರು, at the end of the day ನಮ್ಮೆಲ್ರಿಗೂ ಭಾವನಾತ್ಮಕ ಇದ್ದೇ ಇರುತ್ತೆ. ನಾವೆಲ್ಲರೂ ಭಾವನಾತ್ಮಕ ಜೀವಿ. ಒಂದೊಂದ್ಸತಿ ಭಾವನೆಯಲ್ಲಿ ಅನಿಸ್ತಾ ಇರುತ್ತೆ, ಹೋಗಿ ಫೋನ್ ಮಾಡಬೇಕು, ಹೋಗಿ ಮಾತಾಡಬೇಕು ಅಂತ. ಆ ಪ್ರೀತಿಯಿಂದ ಒಂದೊಂದ್ಸತಿ ಫೋನ್ ಮಾಡ್ತೀವಿ. ಕೆಲವು ಸತಿ ನಮ್ಮ ವಾಯ್ಸನ್ನು ಕೇಳಿದ ತಕ್ಷಣ ಕಟ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದರೆ ಏನೋ ಒಂದು ಅಸಡ್ಡೆಯಿಂದ ಮಾತಾಡೋದು, ನಮ್ಮ ಕಾಲನ್ನು ಹೋಲ್ಡಿಗೆ ಹಾಕೋದು, ಅಥವಾ ಏನಕ್ಕೆ ಫೋನ್ ಮಾಡಿದೆ ಅಂತ ಸಿಡ್ಕಾಡೋದು, ಹೀಗೆ ಮನಸ್ಸಿಗೆ ಇಚ್ಛಾನುಸಾರವಾಗಿ ಬೈಯೋದನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಇಂತಹ ಒಂದು ನೋವಿಂದ ಹೇಗೆ ಆಚೆ ಬರೋದು, ನನ್ನ ಸಂಗಾತಿಯನ್ನು ನಾನು ಮಿಸ್ ಮಾಡಿದಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇವತ್ತಿನ ಸಂಚಿಕೆಯಲ್ಲಿ ಅದನ್ನೆಲ್ಲ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ, ನಿಮ್ಮ ಸಂಗಾತಿಯನ್ನು ನೀವು ಮಿಸ್ ಮಾಡ್ತಾ ಇದ್ರೆ, ಅವರೊಟ್ಟಿಗೆ ಕಳೆದ ಸಮಯವನ್ನು ಮಿಸ್ ಮಾಡ್ತಾ ಇದ್ರೆ, ನಮ್ಮ ಮನಸ್ಸು ಎಷ್ಟು ಮುಗ್ಧ ಅಂತ ಹೇಳಿದ್ರೆ, ನಾವು ಒಳ್ಳೆಯದನ್ನು ಮಾತ್ರ ನೆನೆಸ್ಕೋತೀವಿ. ಆದರೆ ಅವ್ರು ಮಾಡಿರ್ತಕ್ಕಂತಹ ಮೋಸ, ಅವಮಾನ, ಅವಾಚ್ಯ ಶಬ್ದಗಳಲ್ಲಿ ಬೈಯೋದು, ಕೆಟ್ಟದಾಗಿ ನಮ್ಮೊಟ್ಟಿಗೆ ನಡ್ಕೊಂಡಿರೋದು, ಅಥವಾ ಬೇರೆಯವ್ರ ಹತ್ರ ಹೋಗಿ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಇದೆಲ್ಲವನ್ನು ನಾವು ಮರ್ತು ಬಿಡ್ತೀವಿ. ಹಾಗಾಗಿ ಆ ಥರ ನಿಮಗೆ ನೆನಪಾದ ಕೂಡಲೇ ಈ ರೆಡ್ ಫ್ಲಾಗ್ಗಳನ್ನು ಬರೀರಿ. ಅವ್ರು ನಿಮಗೆ ಮಾಡಿರ್ತಕ್ಕಂಥ ಮೋಸ ಆಗಿರ್ಬೋದು, ಹೇಳಿರ್ತಕ್ಕಂಥ ಸುಳ್ಳಾಗಿರ್ಬೋದು, ಮಾಡಿರ್ತಕ್ಕಂಥ ಅವಮಾನ ಆಗಿರ್ಬೋದು, ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರೋದು, ಯಾವತ್ತಾದರೂ ನಿಮ್ಮ ಭಾವನೆಯನ್ನು ಹೇಳ್ಕೊಂಡು ಪ್ಯಾರಾಗ್ರಾಫ್ ಕಟ್ಲೆ ಮೆಸೇಜ್ ಬರೆದ್ರು ಕೂಡ ಅದಕ್ಕೆ ಒಂದು ವರ್ಡ್ ರಿಪ್ಲೈ ಮಾಡದೆ ನಿಮ್ಮ ಫೋನನ್ನು ಎತ್ತದೇ ಇರೋದು, ಇದೆಲ್ಲವನ್ನು ರೆಡ್ ಫ್ಲಾಗ್ ಆಗಿ ಬರೀರಿ. ಪ್ರತಿ ಸತಿ ನಾನು ಹೋಗಿ ಅವರಿಗೆ ಮಾತಾಡಬೇಕು, ಮೆಸೇಜ್ ಮಾಡಬೇಕು ಅಂದಾಗ ಇದೆಲ್ಲವನ್ನು ನೆನಪಿಸ್ಕೊಳ್ಳಿ. ಆಗ ನಿಮಗೆ ನೀವು ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು, ನಾನು ನಿನ್ನ ಜೊತೆ ಇದ್ದೀನಿ, ನಾನು ನಿನ್ನ ಹೆಚ್ಚಾಗಿ ಪ್ರೀತಿಸ್ತೀನಿ, ನಿಮಗೆ ಎಲ್ಲಿ ಮರ್ಯಾದೆ ಇರಲ್ವೋ ಅಲ್ಲಿ ನಾನು ಒಂದು ಕ್ಷಣ ಕೂಡ ಎಮೋಷನ್ಸನ್ನು ಇನ್ವೆಸ್ಟ್ ಮಾಡಲ್ಲ, ನಾನು ನಿನ್ನ ಮರ್ಯಾದೆ ಕೊಡ್ತೀನಿ ಅಂತ ಹೇಳಿ ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮೇಲಿರ್ತಕ್ಕಂಥ ನಿಮ್ಮ ಕಾನ್ಫಿಡೆನ್ಸ್ ಕೂಡ ಹೆಚ್ಚುತ್ತೆ.
ಕೊನೆಗೆ ನಿಮ್ಮ ಮೇಲೆ ನಿಮಗೆ ಎಷ್ಟೋ ಪ್ರೌಡ್ ಫೀಲಿಂಗ್ ಆಗುತ್ತೆ. ನಂತರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಎಷ್ಟೋ ಸತಿ ಅನ್ಕೋತೀವಿ ಮತ್ತೆ ಆ ಸಮಯ ಬಂದೇ ಬರುತ್ತೆ ಅಂತ. ಈಗ ನನ್ನ ಹತ್ರ ಒಂದು ಗಾಜಿನ ಬೌಲ್ ಇರುತ್ತೆ, ಕೆಳಗೆ ಬೀಳಿಸ್ಬಿಡ್ತೀನಿ, ಒಡೆದೋಗತ್ತೆ, ಮತ್ತೆ ಅದನ್ನೆಲ್ಲ ಗಮ್ ಹಾಕಿ ಅಂಟಿಸ್ತೀನಿ, ಅದು ಆ ಮೊದಲನೇ ರೂಪಕ್ಕೆ ಬರಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ನಮ್ಮ ಮನಸ್ಸು ಅಷ್ಟೇ ಗಾಜಿನಷ್ಟೇ ಸೆನ್ಸಿಟಿವ್. ಅಥವಾ ನೀವು ಬದಲಾಗ್ಬೋದು, ಮತ್ತೆ ಆ ಸಂಬಂಧವನ್ನು ನೆನಪಿಸ್ಕೊಳ್ಳಿಕ್ಕೂ ಮತ್ತೆ ಹೇಗೆ ಅದನ್ನೇ ಮೊದಲಿನ ರೀತಿಯಲ್ಲಿ ಇಡ್ಲಿಕ್ಕೂ ಸಾಧ್ಯ ಇಲ್ಲ. ಇನ್ನೂ ವರ್ಸ್ಟ್ ಆಗ್ತಾ ಹೋಗುತ್ತೆ. ಪ್ರತಿ ಸತಿ ನೀವು ವಾಸಿಯಾಗ್ಲಿಕ್ಕೆ ಇಷ್ಟೊಂದು ಟೈಮ್ ತೊಗೊಂಡಿರ್ತೀರಾ, ಮತ್ತೆ ಆ ಕೂಪಕ್ಕೆ ಬಿದ್ದರೆ ನಿಮ್ಮನ್ನು ನೀವು ವಾಪಸ್ ಕರ್ಕೊಂಬರ್ಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಅಂಥ ತಪ್ಪನ್ನು ಮಾಡಿಬಿಡಿ. ಒಂದು ಟೆಂಪ್ರರಿ ಪ್ಲೆಷರಿಗೆ ನಾವು ಹೋಗಿ ಮಾತಾಡ್ತೀವಿ, ಆದರೆ ನಮಗೆ ನಾವು ಪರ್ಮನೆಂಟ್ ಡ್ಯಾಮೇಜನ್ನು ಮಾಡ್ಕೋತಾ ಇರ್ತೀವಿ. ಹಾಗಾಗಿ ಪ್ರತಿ ಸತಿ ಆ ವ್ಯಕ್ತಿಯ ನೆನಪಾದಾಗ ನಿಮಗೆ ನೀವು ಹೇಳ್ಕೊಳ್ಳಿ, ಒಂದು ಟೆಂಪ್ರರಿ ಪ್ಲೆಷರ್ಗೆ ನಾನು ನನಗೆ ಪರ್ಮನೆಂಟ್ ಡ್ಯಾಮೇಜನ್ನು ನಾನು ಮಾಡ್ಕೊಳ್ಳಲ್ಲ ಅಂತ. ಮತ್ತು ಏನು ಅಂತ ಹೇಳಿದ್ರೆ, ಅವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಾಗಿರ್ಬೋದು, ಅಥವಾ ಅವರ ಫ್ರೆಂಡ್ಸ್ ಹತ್ರ ಹೋಗ್ಬಿಟ್ಟು ಅವ್ರ ಬಗ್ಗೆ ಕೇಳೋದಾಗಿರ್ಬೋದು. ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಯಾರಾದ್ರು ಫ್ರೆಂಡ್ಸ್ ಇದ್ದರೆ ಅವರ ಬಗ್ಗೆ ಕೇಳೋದನ್ನು ಮಾಡಬೇಡಿ. ನಿಮಗೆ ಏನು ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ ಮತ್ತೆ ಅವ್ರಿಗೆ ಯಾರು ಸಿಕ್ಕಿದ್ರ ಅಂತ ನೋಡಿ. ನೀವು ವಜ್ರ ಕಣ್ರಿ, ನಿಮ್ಮನ್ನು ಹುಡ್ಕೊಂಡು ಬರೋ ವ್ಯಕ್ತಿ ಬಂದೇ ಬರ್ತಾರೆ. ಪ್ರೀತಿ ಮೇಲೆ ನಂಬಿಕೆ ಇಡಿ. ನಾವೆಲ್ಲರೂ ಪ್ರೀತಿ ಅಂಶನೇ ಅಲ್ವಾ? ಪ್ರೀತಿ ಇಲ್ಲ ಅಂತ ಹೇಳಿದ್ರೆ ನಾವು ಈ ಭೂಮಿ ಮೇಲೆ ಇರ್ತಾ ಇದ್ವಾ? ಖಂಡಿತವಾಗ್ಲೂ ಇಲ್ಲ. ಸೊ ನಿಮ್ಮನ್ನು ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿ ಖಂಡಿತವಾಗ್ಲೂ ಬರ್ತಾನೆ ಅಥವಾ ಬರ್ತಾಳೆ. ಆದರೆ ನೀವು ಫಸ್ಟ್ ನಿಮಗೆ ನೀವು ಪ್ರೀತಿಸ್ಕೊಳ್ಳಿ. ಪ್ರೀತಿ ಅನ್ನೋದು ಕೊಡೋ ವಸ್ತು ಹೊರತು ಕೇಳೋ ವಸ್ತು ಅಲ್ಲ. ನಮ್ಮ ಹತ್ರ ಏನಿರಲ್ವೋ ಅದನ್ನು ನಾವು ಕೇಳ್ತೀವಿ ಅಲ್ವಾ? ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ. ಎಷ್ಟರ ಮಟ್ಟಿಗೆ ಪ್ರೀತಿಸ್ಕೊಳ್ಳಿ ಅಂತ ಹೇಳಿದ್ರೆ, ಆ ವ್ಯಕ್ತಿ ಒಳ್ಳೆಯವನ ಕೆಟ್ಟೋನ ಅಂತ ಹೇಳಿ ಕ್ಷಣ ಮಾತ್ರದಲ್ಲಿ ನೀವು ನಿರ್ಧಾರ ತಗೋಬೋದು. ಅಷ್ಟರ ಮಟ್ಟಿಗೆ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳಿ, ನಿಮ್ಮನ್ನು ನೀವು ಚೂಸ್ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ನೀವು ಹೆಚ್ಚಾಗಿ ಗೌರವವನ್ನು ಇಟ್ಕೊಳ್ಳಿ. ಆಗ ಖಂಡಿತವಾಗ್ಲೂ ನೀವು ಯಾರೋ ನನ್ನ ಬಿಟ್ಟು ಹೋಗ್ಬಿಡ್ತಾರೆ, ನಾನು ಒಂಟಿಯಾಗಿರ್ತೀನಿ, ಈ ಎಲ್ಲ ಭಯದಿಂದ ನೀವು ಆಚೆ ಬರ್ಬೋದು. ಹಾಗಾಗಿ ಮೊದಲನೇದಾಗಿ ಅವರ ಬಗ್ಗೆ ಕೇಳೋದಾಗಿರ್ಬೋದು, ಅವರ ಬಗ್ಗೆ ನೋಡೋದಾಗಿರ್ಬೋದು, ಎಲ್ಲ ಕಡೆ ಬ್ಲಾಕ್ ಮಾಡಿಬಿಡ್ರಿ. ಅವ್ರು ಬ್ಲಾಕ್ ಮಾಡೋಕ್ಕಿಂತ ಮುಂಚೆ ನೀವೇ ಬ್ಲಾಕ್ ಮಾಡಿಬಿಡಿ. ಮತ್ತು ಅವರ ನಂಬರನ್ನು ಸೇವ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಸ್ಟೇಟಸ್ ನೋಡೋದಾಗಿರ್ಬೋದು, ಅಥವಾ ಅವ್ರನ್ನ ಬ್ಲಾಕ್ ಮಾಡಿದಾರಾ ಅಂತ ನೋಡೋದಾಗಿರ್ಬೋದು, ಅಥವಾ ಆನ್ಲೈನ್ ಇದ್ದಾರಾ ಅನ್ನೋದು, ಪ್ರತಿ ಸತಿ ಇದನ್ನು ನೋಡಿದಾಗ ನಿಮ್ಮ ಮನಸ್ಸಿಗೆ ನೀವು ಹರ್ಟ್ ಮಾಡ್ಕೋತಿರ್ತೀರ. ಇದು ಗೊತ್ತು, ಇದನ್ನು ಮಾಡಿದ್ರೆ ನನ್ನ ಮನಸ್ಸಿಗೆ ನೋವಾಗುತ್ತೆ, ದುಃಖ ಆಗುತ್ತೆ ಅಂತ. ಆದರೂ ನೀವು ಪದೇ ಪದೇ ಹಾಗೆ ಮಾಡ್ತಾಯಿದ್ರೆ ನಿಮ್ಮ ಮೇಲೆ ನಿಮ್ಗೆ ಎಲ್ಲಿ ಗೌರವ ಇದೆ? ಸ್ವಲ್ಪ ದಿನ ನಿಮ್ಮ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ತಿರುಗಾಡೋದಾಗಿರ್ಬೋದು, ಒಳ್ಳೆ ಮೂವಿಗೆ ಹೋಗೋದಾಗಿರ್ಬೋದು, ಟ್ರಿಪ್ಪಿಗೆ ಹೋಗೋದಾಗಿರ್ಬೋದು, ನೀವು ಸಂಬಂಧದಲ್ಲಿದ್ದಾಗ ಏನನ್ನ ಮಾಡಲಿಕ್ಕೆ ಆಗ್ತಾ ಇರಲಿಲ್ವೋ ಅದನ್ನೆಲ್ಲ ಮಾಡಿ. ಒಂದು ಒಳ್ಳೆಯ ಹಾಬಿಗೆ ಸೇರ್ಕೊಳ್ಳಿ. ಹಾಡೋದು, ಡ್ಯಾನ್ಸ್ ಮಾಡೋದು, ಜಿಮ್ ಮಾಡೋದು, ನಿಮ್ಮನ್ನು ನೀವು ಹೇಗೆ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಮಾಡಿ.
ನಾನು ನಿಮಗೆ ಬೆಟ್ ಕಟ್ತೀನಿ, ಎಷ್ಟೇ ವರ್ಷದ ಸಂಬಂಧ ಆಗಿರಲಿ, 6 ತಿಂಗಳಲ್ಲಿ ನೀವು ಆಚೆ ಬಂದು ಮತ್ತೆ ಅದಕ್ಕಿಂತ ಅದ್ಭುತವಾದ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದೇ ಬರ್ತಾರೆ. ನೀವು ಅದಕ್ಕಿಂತ ಚೆನ್ನಾಗಿದ್ದೇ ಇರ್ತೀರಾ. ಒಂದು ನೋಡಿ, ಯಾವತ್ತೂ ತಿಳ್ಕೊಳ್ಳಿ, ಯಾವ ವ್ಯಕ್ತಿ ನಿಮ್ಮ ಕಣ್ಣಲ್ಲಿ ನೀರು ಹಾಕ್ಸಿದಾರೋ ಅವ್ರು ಒಳ್ಳೆ ವ್ಯಕ್ತಿ ಅಲ್ಲ. ಒಂದು ದಿನ ನೀವು ಎಷ್ಟರ ಮಟ್ಟಿಗೆ ಬೆಳಿಬೇಕು ಅಂತ ಹೇಳಿದ್ರೆ, ಒಬ್ಬ ಇಂಥ ವ್ಯಕ್ತಿನ ನಾನು ಕಳ್ಕೊಂಡ ಅಂತ ಅವರು ನಿಮ್ಮ ಬಗ್ಗೆ ನೆನ್ಸ್ಕೊಂಡು ಅಳ್ಬೇಕು. ಅಷ್ಟ್ರ ಮಟ್ಟಿಗೆ ಸಾಧನೆ ಮಾಡಿ ಅಂತ ಹೇಳ್ತಾ ಇವತ್ತು ಸಂಚಿಕೆ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.